ಹಾಯ್ ಹಲೋ ಎಲ್ಲರಿಗೂ, welcome back to Kaveri's kitchen YouTube channel. ಇವತ್ತು ನಮ್ಮ ಅಜ್ಜಿ ಮಾಡಿರುವಂತಹ ಉಪ್ಪಿನಕಾಯಿ ರೆಸಿಪಿನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೀವು ಇಲ್ಲೇ ಇರ್ತೀರಲ್ಲೇನ? ಒಂದಿನ ಬಂದ್ ಮೇಡಮ್.
ಇನ್ನು ಹದಿನೈದು ದಿವಸ ತನಕ.
ಇನ್ನೊಂದು ಏನಾರ ಒಂದು ಮಾಡ್ಬಿಡ್ತಾಕಿ ಸುಮ್ ಶಾರ್ಟ್ ಕಾವ್ಯ ಅಂತೆ.
ಯಾರು?
ಇಲ್ಲಿ ಸ್ಟಾಪ್.
ರೇಣುಕಾ ಚಮಚ, ರೇಣುಕಾ ಚಮಚ ರೇ.
ಮತ್ತೆ ಈಗ ಹೊಡೆದ ಮಾಡೋದು ಯಾರು ಮಾಡ್ಕೋತಾರ್ರಿ?
ಹೌದಲ್ಲ?
ಇಲ್ಲಿಗೆ ಯಾರಿಗೆ ಒಯ್ದು ಅವ್ರ ಮಗಳಿಗೆ ಮಾರ್ಬೇಕಂತ ಯಾರು?
ಹ್ಞೂ ಹ್ಞೂ
ಚಂದ ಚಂದ ಇದಾವ್ರಿ. ಬಂಗಾರ ಪಗಾರ ಏನು ಹಾಕೋಲ್ಲ ಎಲ್ಲ ಕೊಡ್ರಿ. ಇಲ್ಲಿಗೆ ಬಂಗಾರ ಹಾಕ್ಬಿಡ್ತಾರೆ ಪಕ್ಕ ಒಂದು ಹತ್ತು ತೊಲೆ ಬಂಗಾರ, ಒಂದು ಹತ್ತು ಲಕ್ಷ ಕೊಡ್ರಿ.
ಹ್ಞೂ
ಬರ್ತಾ ಬರ್ತಾ ಏನೋ ಕೊಟ್ಟು ಹೋಗೋದೇ ಮಾಡ ಅದು ಕೊಡೋದೇನಾಗಲ್ಲ.
ಹ್ಞೂ ಇನ್ನ ಹೆಣ ಹೆಣ ತೆಗೆದೇ ಕಟ್ಟಿ ಕಟ್ಟಿನಲ್ಲ.
ಹಾ.
ಉಪ್ಪು ತೊಗೊಂಬಾರ.
ಹ್ಮ್ ಸ್ಟಾರ್ಟ್ ಮಾಡಿ.
ಹ್ಞೂ
ಬರ್ರಿ ಬಾ.
ಏನ್ ಮಾಡೋದು ತೊಗೊಂಬ ಇವತ್ತು.
ಹ್ಞೂ,
ಉಪ್ಪದು.
ನೋಡಿ ಬ್ಯಾಂಗ್ ಪೂರ ಪ್ಯಾಕ್ ಆಗ್ತಲ್ಲ, ಸಿಗ್ತಂಗೆ ಆಗ್ತದೆ. ಬಿಡು, ಸಾಕು. ಹೊರಗೆ
ಅರ್ಬಿ ಕೊಡ್ಲಿ.
ಇಲ್ಲ, ಪ್ಯಾಂಟ್ ಹಾಕ್ಬಿಡಂತೂ ಚಲೋ ಆಗ್ತದೆ.
ಏ ಬೇಡ ಬೇಡ, ಅದು ಕಾಣ್ತದೆ.
ಯಾಕ?
ಹುಚ್ಚಿರ್ತಾನ ಹಸಿ ಆತ ಎರಡು ನಿಮಿಷನಾಗೆ.
ಅಲ್ಲೇ ಒಂದೆರಡು ತೊಗೊಂಬ.
ಇಲ್ಲಿ ಬಿಸ್ಕೋತಾವ್ರಿ ಅವು ಇಷ್ಟಿಷ್ಟು ಸಣ್ಣ ಮಿಟನ್ಸ್ ಹಾಕೋಂಗಿಲ್ಲ. ಏ ಎಷ್ಟು ನಿಂದು ಕಂಪ್ಲೇಂಟ್ ಈಗ ಇನ್ನ ಒಂದೂವರೆ ತಿಂಗಳಿಗೆ. ಹಾ.
ಏ ರೂಪಾಯಿ ಸಕ್ರೆ ತೊಗೊಂಬರ್ರಿ.
ಇಲ್ಲಿ ಹಾಕೊಂಡಿಲ್ಲ, ಯಾವ ಹಾಕೊಂಡ್ರೆ ಹಾಕೊಳ್ಳ ಬೇರೆ ಹಾಕೊಂಡ್ರೆ.
ಸಾಸ್ವಿ ಇಲ್ಲ ಇವನ. ಹ್ಞೂ
ಮಾತಾಡೋದಲ್ಲ.
ಹಾಂ.
ಮುಂಚೆ ನಿಂಬೆಕಾಯಿನ ನೀರಲ್ಲಿಡಬೇಕು.
ಹಾಂ,
ಇಟ್ಟು ಅದನ್ನು ಒಂದು ನೈಟ್ ನೀರಲ್ಲಿ ಇಟ್ಬಿಟ್ಟು ತೆಗೆದು ಒಂದು ಬಟ್ಟೆಯಿಂದ, ಕ್ಲೀನಾದ ಬಟ್ಟೆಯಿಂದ ಒರೆಸ್ಕೊಳ್ಬೇಕೆಲ್ಲ ನಿಂಬೆಕಾಯಿನ. ಒರೆಸ್ಕೊಂಡು ಹೆಚ್ಚಿ ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಉಪ್ಪು, ಅರಿಶಿನ, ಸ್ವಲ್ಪ ಸಕ್ಕರೆ, ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ, ಸಾಸಿವೆ ಪುಡಿ, ಆಮೇಲೆ ಜೀರಿಗೆ, ಆಮೇಲೆ ಸ್ವಲ್ಪ ಇಂಗು, ಮೆಂತ್ಯ, ಇಷ್ಟೆಲ್ಲ ಹಾಕಿಬಿಟ್ಟು ರುಚಿ ರುಚಿಕರವಾದ ಉಪ್ಪಿನಕಾಯಿ ರೆಡಿ. ಭಾಳ ಬಿಳಿ ನಿಂತದ ಮತ್ತು
ಸಣ್ಣದು
ಚೆನ್ನಾಗಿದೆ.
ಅಪ್ಪು.
ರಸ ಚಂದ, ರಸ ರಸ ಚಂದ ಇರ್ತಾವ ಉಪ್ಪಿನಕಾಯಿ. ಅವು ತಂದಿಟ್ಟು ಬಾಡಿದ್ದು ಹಾಕಿದ್ರಲ್ಲ, ಇದಿರಲ್ಲ.
ಇವು ಕಡೆ ಕಡೆಕ್ಕೆ ಹುರಿಬೇಕಂತ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಕಲರ್ ಚೇಂಜ್ ಆಗೋಣ ತೆಗೆದ್ಬಿಡ್ಬೇಕು. ಜೀರಿಗೆ ಹಾಕ್ಬೇಕು. ಈ ಥರ ಚಟ್ಪಟ್ ಚಟ್ಪಟ್ ಅಂತ ಅನ್ಬೇಕು. ಸಾಸಿವೆ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಚಟ್ಪಟ್ ಚಟ್ಪಟ್ ಅಂತ ಅನ್ಬೇಕು.
ಬಲ್ಲಾರ್ ಮಾರಿ.
ನೋಡಿ, ಮೂರು ಹುರ್ಕೊಂಡಿದ್ದೀವಿ: ಜೀರಿಗೆ, ಸಾಸಿವೆ, ಮೆಂತ್ಯ.
ಹಾಕ್ರಿ ಹಾಕ್ರಿ.
ಅದಕ್ಕೆ ಕೂಡ ಹಾಕಿಲ್ಲ.
ಹ್ಮ್.
ನಾವು ಏನಾರ ಮಾಡ್ಲಕತ್ನಲ್ಲ, ಪಟ್ ಪಟ್ ಹಾಕದ್.
ಹಾಂ. ಓನ ಓನ್ ಮಾಡಿರಿ ಇವತ್ತು ನೀವು ಮನ್ಯಾಗ?
ಇನ್ನೇ ಮಡಕೇಸಿ ಇದು ತರ್ತಾನಲ್ಲ, ಅವು ಕೊಯ್ದು ಹಂಗೆ ಹಾಕ್ರಿ ಅದ್ರಾಗೆ.
ಏನ್ ನಿಂಬಿಕಾಯಿ ಅವೆಲ್ಲ ನಮ್ಗೆ ಬರ್ತಾವ?
ಆಗಲ್ರಿ.
ಇದು ರೆಸಿಪಿ ನೋಡಿ ನಾವು ಭೀ ಮಾಡ್ಬೋದು ನೆಕ್ಸ್ಟ್ ಟೈಮ್.
ಹ್ಞೂ, ಆರಾಮ್ಸೆ
ಇಲ್ರಿ?
ಇಲ್ರಿ, ಇದ್ರಾಗ ಕಲ್ಸದ್ರ ಭೀ ನಡೀತದಲ್ರಿ ಒಂದ್ ನಾಲ್ಕೈದು ಕೊಯ್ದು.
ನಡೀತದ ನಡೀತದ.
ಏನ್?
ಬೇಡ, ಎದಕ್ಕಾರ ತಂದಿರ್ತಾರ ಅವ್ರು.
ಏ ಹ್ಮ್ ಹ್ಮ್ ಮತ್ ನೀ ಕಲ್ಸಂದ್ರ ಮತ್ ನೀ ಕಲ್ಸಂದ್ರೆ ಅವ ಅದು ಕೈ ಇದು ಕೈ ಮಿಕ್ಸ್ ಆಗಿ ಮತ್ ಹಾಳಾಗ್ತದ ಉಪ್ಪಿನಕಾಯಿ.
ಆತಂದ್ರೆ ಮತ್ತೆ ಹೋಗತ್ತ ತಗೋ.
ಯಾರ ಮೈ ತಗೊಂಡು ಕಲ್ಸ್ಬೇಕು ಇಲ್ವ ಇಲ್ರಿ?
ಹಾಂ,
ಮೈ ತಕೊಂಡು ಯಾರ ಕಲ್ಸ್ಬೇಕ್ರಿ.
ಬೇಡ, ಇದು ನಮಗೆ ಫ್ರೆಶ್ ನಿಂಬೆಕಾಯಿ.
ಈ ತರ ಚುಚ್ಚು ಮಾಡ್ತೇವಿ ಕತ್ತಿ ಚುಚ್ಚು ಮಾಡದೇ ಮಾಡ್ತಾರ, ಮಾಡದೇ ಮಾಡ್ತಾರ.
ಸ್ವಲ್ಪ ಮರ ತೊಂಬ.
ಹ್ಮ್.
ಚೂರು ಚೂರು ಹೋಯ್ತು ಶೋನ ಇಂದ.
ಏನ?
ಹ್ಮ್.
ಆಮೇಲೆ ಜರ ವಾಯ್ಸ್ ಇದು ಅಲ್ತದ.
ಆಮೇಲೆ ಹೆಂಗ್ ಹಾಕಬೇಕು, ಆಮೇಲೆ ಹೆಂಗ್ ಮಾಡಬೇಕು ಅಂತಿದಾರೆ. ಮಾಡಲ್ಲ, ಲಾಸ್ಟಿಗೆ ಮಾತಾಡ್ತಾ.
ಮಾಡು, ಅದಕ್ಕೆ ಮಾಡು ಅನ್ನ ಅನ್ಬೇಕಿಲ್ಲ. ಹೀಗುಂಟು, ಹೀಗೆ ಮಾಡಬೇಕು ಗೊತ್ತಾ?
ಹಾ, ಸ್ಮೆಲ್ ನೋಡ್ರಿ ಎಷ್ಟು ಕಮ್ಮಲತ್ತದ.
ಹ್ಞೂ ಎಂಥದಪ್ಪ ನೀವು ಎಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀರಾ,
ಫಸ್ಟಿಗೆ ಮಾತಾಡ್ಬೇಕಾಯ್.
ಮಾಡಲ್ಲ ಅಂದರೆ ಹೇಗೆ?
ಏನು ಗೊತ್ತಾ, ಫಸ್ಟಿಗೆ ಮಾತಾಡ್ಬೇಕು.
ಏನು ಮಾತಾಡ್ಬೇಕು?
ಹೆಂಗೆ ಮಾತಾಡ್ಬೇಕಂದ್ರೆ,
ಹಾಂ, ಗೊತ್ತದ?
ಹ್ಞೂ ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ.
ನೀ ಮಾತಾಡ ಆಮೇಲೆ ಫಸ್ಟ್.
ನಮ್ಮ ಅಜ್ಜಿ ಮಾಡೋದು ಮಸ್ತ್ ಆಗ್ತದೆ ಉಪ್ಪಿನಕಾಯಿ. ಎಲ್ಲರೂ ಟೈ ಟ್ರೈ ಮಾಡಿ. ಭಾಳ ವಾವದ ಉಪ್ಪಿನಕಾಯಿ. ಹಾಂ, ಬೇಕಂದರೆ ಬಾಯ್ದಲ್ಲಿ ಲಿಂಕ್ ಹಾಕಿ ನಾವು ಪ್ಯಾಕ್ ಮಾಡಿ ಕಳಿಸ್ತೀವಿ ನಮ್ಗೆ.
ಹ್ಮ್.
ಅಯ್ಯೋ,
ಆ
ಅದು ಮಾಡ್ರಿ.
ಒಂದು
ಬಯೋನಾಗ ಲಿಂಕ್ ಹಾಕ್ರಿ, ಕಳ್ಸ್ಕೊಡ್ತೀವಂತ್ರಿ.
ಓನು ಬಂಗಾರಿ ಆವತ್ತದಲ್ಲ ಇದು.
ಹ್ಞೂ
ಹ್ಞೂ
ಬರ್ತಾ ತಂಗಿ, ಹಂಗೆ ಅನ್ಬೇಡ ನೀ.
ಹ್ಞೂ ಒಬ್ಬೊಬ್ಬರು ಫೇವ್ರೇಟ್ ಇದ್ದವ್ರು ಕಳಿಸ್ತಾರ ಅವರೆಲ್ಲ.
ಹಾಂ ಹ್ಞೂ ಯಾವ ಇದು ಮಾಡಲಿ ಇವತ್ತು ಮಂದಿ ಭಾಳ ಎದಕ್ಕೂ ಇದು ಮಾಡಿ ಮೊದಲು ಹೆಲ್ತ್ ನೋಡ್ಲಾಕತ್ತಾರೆ ಈಗ. ಅದ್ರಾಗ ಹಿಂಗೆ ಮನೆ ಮಾಡಿದ್ದು ಅಂದ್ರೆ ಮೊದಲು ಇದು ಮಾಡ್ತಾರೆ.
ಊನಪ್ಪ ಒಂದ್ ಬೇಕಾಗಿದ್ದು ಚೋಟೆಗ.
ಹ್ಞೂ ಈಗ ಇವತ್ತು ಅಡುಗೆಗೆ ಬಳಸು.
ಮಸ್ತ್
ಮಸ್ತ್ ಅಲ್ಲದು, ಗಮ್ ಅಂತ.
ಹಾಕೋದೆಲ್ಲ ಮಾಡ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ
ಅದು ಮಾವಿನಕಾಯಿ ಉಪ್ಪಿನಕಾಯಿನ ಹಿಂಗೆ ಹಾಕ್ಬೇಕೇನ್ರಿ?
ಅದು ಬೇರೆ, ಅದಕ್ಕೆ ಇವೇನು ಬೇಕಾಗಿಲ್ಲ. ಸಾಸಿವೆ ಬೇಕು, ಜೀರಿಗೆ.
ಈ ಫೆಬ್ರವರಿದಾಗ ಬರ್ತಾವ ಮಾವಿನಕಾಯಿ.
ಹ್ಞೂ ಸ್ವಲ್ಪ ಹಿಂಗೆ ಒಂದಿಷ್ಟು ಅಂತಂದ್ರೆ ಆಯಿತು, ಒಂದು ಚುಟ್ಕಿ.
ತಡೀರಿ ಕಟ್ ಕಟ್.
ಇದು ಕೊಳತ ಬಳಕ ನೋಡು, ತೊಗಟಿ ಎಷ್ಟು ತೆಳ್ಳಗೆ ತೆಳ್ಳಗವ ನಮ್ಮ, ಭಾಳ ತೆಳ್ಳಗವ, ಭಾಳ ಚಂದ ಆಗ್ತದ.
ಹಂಗ್ಯಾಕೆ ಕಟ್ಟೆ ಇದು?
ಹ್ಞೂ ಈಗ
ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ ಬಾಡಿಗೆ ಎತ್ತ ದುಡಿದಂಗ, ಬಾಡಿಗೆ ಎತ್ತ ದುಡಿದಂಗ ಬಾಳೆಲೆ ಹಾಸೊಂಡು ಬೀಸಿ ಒಗದಂಗ. ತಿಳಿತಾ? ಮಕ್ಕಳು ಅಷ್ಟೇ ಇಂಪಾರ್ಟೆಂಟು. ಊಟಕ್ಕೆ ಉಪ್ಪಿನಕಾಯಿ ಹೇಗೆ ಹಾಗೆ ಮನೆಗೆ ಮಕ್ಕಳಿದ್ರೇ ಚಂದ. ಆಮೇಲೆ ಗೃಹಿಣಿಯ ಜೀವನ ಸುಂದರವಾಗಿ ಕಾಣಿಸುತ್ತೆ.
ಹ್ಞೂ.
ಮಾಯಿ ಮಾಯಿ ಎಲ್ಲ ಮಾಡ್ಲತ್ತದಲ್ಲ ಸೋನಾ.
ಏನ್ ತಿಂದ್ರೆ?
ನಿಂತಿಲ್ಲಪ್ಪ, ಜ್ಯೂಸ್ ಕುಡಿದ.
ಪಿಂಕಿ ಬಂದ್ ನೋಡು.
ತೆಗಿ.
ನಾವೇ ಅಳ್ತಾನಂತ ಆಗಲ್ಲ ಅದು.
ಕೇಸ್ ಹಾಕ್ತೀನಿ ನಿನ್ ಮೇಲೆ ಕಾಪಿರೈಟ್.
ಇದು ಚಡ್ಡಿ
ಪಾಪ ಸಣ್ಣ ಕೂಸದೇನ. ಹಂಗ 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 ಮಾಡ್ತಾರೆ.
ಹೊಡಿತಾ.
ನೀ ತಿನ್ನುಮ್ಮ, ನೀ ತಿನ್ನು. ಇಲ್ಲ
ಆಮೇಲೆ ಸ್ನಾನ ಮಾಡಿದ್ಮೇಲೆ ತಕ್ಕೊಳ್ಬೇಕು ಇದಕ್ಕೆ ಬೇಕಾದರೆ.
ಸ್ನಾನ ಇಲ್ಲಾರ್ದೇನೆ ಇದು ಮಾಡಬಾರ್ದಂತ ಅವೆಲ್ಲ ಹೇಳು.
ಮುಟ್ಬಾರ್ದು. ಹ್ಞೂ
ಓ ಓ ಡೈಲಾಗ್ ಹೆಂಗೆ
ಹೇಳ್ರಿ. ತಾಯಿಗಿಂತ ದೇವರಿಲ್ಲ. ಉಪ್ಪು ಉಪ್ಪು ಇಲ್ಲದೆ ಯಾವುದು ರುಚಿ ಅಡುಗೆನ ಆಗಲ್ಲ. ತಾಯಿ ಎಷ್ಟು ಇಂಪಾರ್ಟೆಂಟೋ ಅಡುಗೆಗೂ ರುಚಿ ಕೂಡ ಉಪ್ಪು ಕೂಡ ಅಷ್ಟೇ ಇಂಪಾರ್ಟೆಂಟ್.
ರಾಂಗ್ ಹೇಳಿ. ಅಜ್ಜಿ
ಏನಾಗಬಾರ್ದು.
ಮಾಡಿ ಮುಟ್ಬೇಕು ನೋಡ, ಹಂಗೆ ಮುಟ್ಬಾರ್ದು. ಕುಡಿಲಿ ಹೆಂಗೆ ನೋಡು.
ಬರ್ರಿ, ಚಮಚ ತಂದು.
ಹಿಂಗಾರಿ ರಸ ನೋಡಿ ಎಷ್ಟು.
ಹ್ಞೂ, ನಿಂಬಿಕಾಯಿ ರಸ ಇರ್ತದ.
ನಿಮ್ಮತ್ತೆ ನೀರು ಹಾಕಿರ ಏನಾಗಲ್ಲ.
ಏ ಇಲ್ಲ, ನೀರು ಹಾಕೋದೇ ಬೇಕಾಗಿದೆ. ಒಂದು ಬಟ್ಟೆ ಅದಲ್ಲ ಬಿಳಿದು ಕಟ್ಲಕ್.
ಹ್ಞೂ, ಬಟ್ಟೆ ರೀ. ಬರೋಬ್ಬರಿ ಇದು ನೋಡಿ.
ಹ್ಞೂ
ಅವ್ರ ಗಿಡದೇ ನೋಡ್ರಿ ರಸ. ಅವ್ರಲ್ಲಿ.
ಫುಲ್ ಆಯ್ತಲ್ರಿ?
ಹ್ಞೂ
ದಪ್ಪ ದಪ್ಪ.
ಲಾಸ್ಟ್ ನೋಡ್ರಿ, ಇಷ್ಟು ಮುಂದೆ ಟೇಸ್ಟ್ ನೋಡ್ರಿ. ಕೊಡೋದು
ಎಷ್ಟು ದಿನ ಆಗೋಣ ತೆಗಿಬೇಕು?
ಕೊಡ್ರ. ಒಂದು ಎರಡು ಮೂರು ದಿವಸ, ಒಂದು ವಾರ ಹೋಗೋದಾ?
ಇದ್ರ ಕಟ್ರಿ ಅದು.
ಹಾಂ.
ಅದೇ ಕಟ್ರಿ.
ನಾನೇ ಕೊಡ್ತೇನೆ ಅಂದ್ರೆ ನಾಳೆ ನಮ್ಮ ಬಲ್ಲದು ಇಷ್ಟು ದಪ್ಪನ ಬೇಡ, ಈ ಸದ್ಯಕ್ಕೆ ಇರಲಿ. ಕಟ್ ಮಾಡಿರ್ತೀನಿ.
ಯಾಕೆ?
ಎಲ್ಲಿಡಲಿ?
ನಮ್ಮ ಒಂದು ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರೀಲೇಬೇಡಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್, ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ. ಬಾಯ್ ಬಾಯ್.